ಏನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ ವಿಜಯಪುರ ಜಿಲ್ಲಾ ಘಟಕವರು ಇವತ್ತು ಏನು ಇಂದಿರಾ ಕ್ಯಾಂಟೀನ್ನಲ್ಲಿ ಮೊನ್ನೆ ಸಂಡೇ ದಿವಸ ಬೆಳಗ್ಗೆ ಅವ್ರು ಹೋದ ಸಂದರ್ಭದಲ್ಲಿ ಅಲ್ಲಿ ಈ ಥರ ಕೆಲವಷ್ಟು ಅಸ್ತವ್ಯಸ್ತ ಆಗಿರ್ತಕ್ಕ ನಮ್ಮ ಗಮನಕ್ಕೆ ತಂದರೆ, ಆ ಸಂಬಂಧಪಟ್ಟಂಗೆ ಕೂಡಲೇ ಸಹಿತ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಸಹಿತ ನಾವು ಸ್ಥಳಕ್ಕೆ ಕಳಿಸಿ ಅದು ಚೆಕ್ ಮಾಡಿಕೊಂಡು ಕೂಡಲೇ ಸರಿಪಡಿಸೋಕೆ ಸಹಿತ ಹೇಳಿದ್ವಿ. ಏನಲ್ಲೂ ಗುತ್ತಿಗೆದಾರ ಕೆಳಗಿರ್ತಕ್ಕಂಥ ಏನು ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳು ಸಹಿತ ಒಂದು ಸ್ವಲ್ಪ ದುರ್ವರ್ತನೆ ವರ್ತನೆ ಮಾಡ್ತಿದ್ದಾರೆ, ಸರಿಯಾಗಿ ಸಾರ್ವಜನಿಕ ಸ್ಪಂದನೆ ಮಾಡ್ತಾ ಇದ್ದಾರೆ. ಈ ಸಂಬಂಧಪಟ್ಟಂಗೆ ಪ್ಲಸ್ ಆಮೇಲೆ ಗುಣಮಟ್ಟದ ಆಹಾರ ಈಗಾಗಲೇ ಕೊಡ್ತಾ ಇದ್ದಾರೆ. ಸರ್ಕಾರದಿಂದ ಹೊಸ ಮೆನು ಪ್ರಕಾರ ಈಗ ನಮ್ಮ ಜಿಲ್ಲೆಯಲ್ಲಿ ಫೆಬ್ರವರಿ 2024ರ ಪ್ರಾರಂಭ ಮಾಡಿದ್ವಿ. ಈಗೇನಾದ್ರು ಕೆಲವಷ್ಟು ಶುದ್ಧ ಕುಡಿಯುವ ನೀರು ಸಪ್ಲೈ ಇರ್ಬೋದು, ಪ್ಲಸ್ ಇನ್ನಿತರ ಏನೋ ಕೆಲವಷ್ಟು ವ್ಯವಸ್ಥೆ ಬಗ್ಗೆ ಹೇಳಿದರೆ ಅದನ್ನು ಕೂಡಲೇ ನಾನು ಸಹಿತ ಖುದ್ದಾಗಿ ಪರಿಶೀಲನೆ ಮಾಡಿ, ಆಮೇಲೆ ಸಂಬಂಧಪಟ್ಟ ಸಿಬ್ಬಂದಿ ಸಹಿತ ಕೂಡಲೇ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿ ನಾನು ಅದನ್ನ ಆಕ್ಟಿವ್ ಏನು ಅದನ್ನು ಕ್ರಮ ಜರುಗಿಸ್ಬೇಕು, ಕ್ರಮ ಜರುಗಿಸ್ತೀವಿ.
ಈಗ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಮುಂದೆ ಸರ್ ಏನು ಇಂದಿರಾ ಕ್ಯಾಂಟೀನ್ ಇದೆ, ಅಲ್ಲಿ ಸುತ್ತಮುತ್ತಲ್ಲಿ ಪೂರ್ತಿ ಟ್ರಾಫಿಕ್ ಆಗ್ತಾ ಇದೆ ಸರ್. ಆನಂತರ ವೆಹಿಕಲ್ಸ್ ಎಲ್ಲ ಆನ್ the road ಆಗಿ ಬಸ್ ಬರುವಂಥ ಆ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಬಸ್ ಬರುವಂಥ ಆ ಬಸ್ಸನ್ನು ಹೋಗುವ ತೊಂದರೆಯಲ್ಲಿ ಒಂದು ಹೋಯ್ತು ಅಂತ ಹೇಳಿದ್ರೆ ಎರಡನೇದು ಬರೋಕ್ಕಾಗಲ್ಲ. ಆ ಥರ ಅಲ್ಲಿ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ತಾ ಇದ್ದಾವೆ. ಅದಕ್ಕೆ ಏನಾದ್ರು
ಒಂದು ಇಂದಿರಾ ಕ್ಯಾಂಟೀನ್ ಮುಖ್ಯ ರಸ್ತೆ ಏನಿದೆ ಅಲ್ಲಿ ಈ ಹಿಂದೆ ಏನಾದ್ರು ಸ್ವಲ್ಪ ಶಾಪ್ಸ್ ಇದಾವೆ, ಬೇರೆಯವರು ಸ್ವಲ್ಪ ಶೆಡ್ ಹಾಕೊಂಡಿದ್ರು, ಇಂದಿರಾ ಕ್ಯಾಂಟೀನ್ ಹೋಗ್ಲಿಕ್ಕೆ ಅಡೆತಡೆ ಆಗುತ್ತು, ಅದನ್ನು ಸಹಿತ ನಾವು ತೆರವುಗೊಳಿಸಿದ್ವಿ. ಪ್ಲಸ್ ಏನ್ ತಾವು ಹೇಳ್ತಾ ಇದ್ರಿ, ಏನಲ್ಲಿ ಸಾರ್ವಜನಿಕ ಸಂಚಾರಕ್ಕೆ ಅಡೆತಡೆ ಆಗಬಾರ್ದು, ಪ್ಲಸ್ ಇಂದಿರಾ ಕ್ಯಾಂಟೀನ್ಗೆ ಏನು ಜನ ಸಾರ್ವಜನಿಕರನ್ನು ಉಪಹಾರ ಸೇವಿಸಲಿಕ್ಕೆ ಹೋಗ್ತಾರೆ, ಅವ್ರಿಗೂ ಸಹಿತ ತೊಂದರೆ ಆಗಬಾರ್ದು, ನಾವು ಪರಿಶೀಲನೆ ಮಾಡಿ ಕ್ರಮ ಕೈಗೊಳ್ತೀವಿ. Thank you.
ಸಂಬಂಧ ಇಲ್ಲ ಸರ್. ಅದು ಏನದ ಫಿಲ್ಟರ್ ವಾಟರ್ ಅದು ಇದು ಆರೋ ಕುಡ್ಸ್ಯಾರ ಸರ್ ಗಾಡಿಗೆ, ಅದೆಲ್ಲ ಜಂಗ್ ಹಿಡಿದ್ಬಿಟ್ಟ ಸರ್. ಎಂದು ಎಷ್ಟು ದಿವಸ ವರ್ಷ ಆಯ್ತು ಅದು ಬಂದೇ ಅದು. ಆಮೇಲೆ ಟ್ಯಾಂಕ್ ನೋಡ್ರೆ ಟ್ಯಾಂಕ್ನಾಗ ಹುಳ ಅದಾವ ಸರ್, ಎಲ್ಲ ತೆಗೆದು ಅವೇ ತುಂಬ ತುಂಬ ಬಿಡ್ತಾರೆ ಇಲ್ಲಿ ಚಹಾ ಇಲ್ಲಿ ಕುಡ್ಸಕ್ಕೆ. ಅದ್ರ ರೇಟ್ ಏನದ ಸರ್, 5 ರೂಪಾಯಿ ಟಿಫಿನ್ ಅದ, ಆಮೇಲೆ ಏನದ 10 ರೂಪಾಯಿ ತಗೋತಾರ ಅದು. ಆಮೇಲೆ ಊಟದ ಏನದ 10 ರೂಪಾಯಿ ಅದ, 20 ರೂಪಾಯಿ ಇದು ಮಾಡ್ತಾರೆ. ಆಮೇಲೆ ಟೋಕನ್ ಸಿಸ್ಟಮ್ ಇಲ್ಲ.
ಇಲ್ಲ, ನಾನು ಟೋಕನ್ ಸಿಸ್ಟಮ್ ಯೂಸ್ ಮಾಡ್ಸಕ್ಕಂತಂದ್ರೆ ಆಮೇಲೆ CCTV camera work ಮಾಡ್ಸಕ್ಕೆ. ಆಮೇಲೆ ನೀವೇನಿದ್ರ 5 ರೂಪಾಯಿ 10 ರೂಪಾಯಿ, 10 ರೂಪಾಯಿ.
ಇಲ್ಲ, ಹಾಗೆ ಸರ್, ಮೊಬೈಲ್.
ಮೊದಲು ಅಲ್ಲಿ ಹಾಕ್ರಂತ.
ಜೈ ಹೋ.
ಅಲ್ಲಿ ಬಂದ್ರು ಕಾರ್ಪೊರೇಟರ್ ಸಾಹೇಬ್. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಇಂದಿನ ದಿನ ವಿಜಯಪುರ ನಗರದ ಮಹಾನಗರ ಪಾಲಿಕೆಗೆ ನಾವು ಇಂದಿನ ದಿವಸ ಮಹಾನಗರ ಪಾಲಿಕೆಯ ಆಯುಕ್ತರು ಹಾಗೂ ಪೂಜನೀಯ ಮಹಾಪೌರರಿಗೆ ಇಂದಿನ ದಿವಸ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಪದಾಧಿಕಾರಿಗಳು ಬಂದು ಇಂದಿನ ದಿನ ಮನವಿಯ ಜೊತೆ ಅವರಿಗೆ ನಾವು ಭೇಟಿಯಾಗಿದ್ದೇವೆ. ಭೇಟಿಯಾದ ಕಾರಣವೇನೆಂದರೆ, ದಿನಾಂಕ 2ನೇ ತಾರೀಕಿನಂದು ನಾವು ಅಕಸ್ಮಾತಾಗಿ ಇಂದಿರಾ ಕ್ಯಾಂಟೀನ್ಗೆ ನಾವು ಹೋಗಿ ಅಲ್ಲಿ ಭೇಟಿ ಕೊಟ್ಟಾಗ ಆ ಇಂದಿರಾ ಕ್ಯಾಂಟೀನಲ್ಲಿ ಸಾಕಷ್ಟು ಅವ್ಯವಸ್ಥೆ ಹಾಗೂ ಹುಳಗಳು ತುಂಬಿದ ನೀರು ಹಾಗೂ ಅಲ್ಲಿರುವಂಥ ಏನು ಆ ಕ್ಯಾಂಟೀನಲ್ಲಿ ಇರುವಂಥ ಉದ್ಯೋಗಿಗಳ ಜೊತೆ ಇರುವಂಥ ಒಬ್ಬ ರೋಹನ್ ಅನ್ನೋ ಹುಡುಗ ಅಲ್ಲಿ ಈ ಮೂಲಭೂತ ಸೌಕರ್ಯಗಳ ಬಗ್ಗೆ ನಾವು ಅವ್ರಿಗೆ ವಿಚಾರಣೆ ಮಾಡಿ ನೋಡಿದಾಗ, ಏ ಹೋಗ್ರಿ, ಏನೇ ಮಾತಾಡೋದಿದ್ರು ಏನೇ ವಿಚಾರ ಮಾಡೋದಿದ್ರೆ ಹೋಗಿ ಸಿದ್ದರಾಮಯ್ಯಗೆ ಹೇಳ್ರಿ ಅಂತ ಕೆರೆಂದ ಏನಾದ ಉಡಾಪಿ ಮಾತುಗಳನ್ನು ಹೇಳಿ ಅಲ್ಲಿ ಯಾವುದೇ ಟೋಕನ್ ಕೊಡಲಾರ್ದೆ ಮತ್ತು ಫಿಲ್ಟರ್ ನೀರು ಇರಲಾರ್ದೆ ಸಾಕಷ್ಟು ಏನಪ್ಪ ಅಂತಂದ್ರೆ ಅಲ್ಲಿ ಅವ್ಯವಸ್ಥೆಗಳು ನಮ್ಮ ಗಮನಕ್ಕೆ ಬಂದಾಗ ಮಾನ್ಯ ಗೌರವಾನ್ವಿತ ಮಹಾಪೌರರು ಹಾಗೂ ಆಯುಕ್ತರಿಗೆ ನಾವು ಭೇಟಿ ಕೊಟ್ಟಾಗ ಈ ಆದಂಥ ಸಮಸ್ಯೆಗಳನ್ನು ನಾವು ಅವ್ರಿಗೆ ಮನವರಿಕೆ ಮಾಡಿ ಕೊಟ್ಟಾಗ ಅವ್ರೇನದ ಸಂಪೂರ್ಣವಾಗಿ ವಿಶ್ವಾಸದಿಂದ ಏನು ಅಲ್ಲಿ ಅವ್ಯವಸ್ಥೆ ಬಗ್ಗೆ ನೀವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದವರು ನಮ್ಮ ಮನವರಿಕೆ ಮಾಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಜೊತೆ ಜೊತೆಗೆ ಏನದ ನಾನು ಖುದ್ದಾಗಿ ಸ್ಥಳವನ್ನು ಪರಿಶೀಲನೆ ಮಾಡಿ ನಾನೇನಪ್ಪ ಅಂತಂದರೆ ನಾನು ಸೂಕ್ತ ಕ್ರಮ ತಗೋತೀನಿ ಅನ್ನುವಂಥ ಭರವಸೆ ಕೊಟ್ಟಿದ್ದಾರೆ ಆ ಮಾನ್ಯ ಆಯುಕ್ತರು ಹಾಗೂ ಮಹಾಪೌರರು. ಅದಕ್ಕಾಗಿ ನಾನು ಇಂದಿನ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಪ್ರಚಾರ ಅಧ್ಯಕ್ಷನಾದಂಥ ನಾನು ಡಾಕ್ಟರ್ ಎಂ.ಆರ್. ಗುರಿಕಾರರ ಜೊತೆ ಎಲ್ಲ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು, ಅಲ್ಲಿಂದ ಪ್ರಧಾನ ಕಾರ್ಯದರ್ಶಿಗಳು, ಎಲ್ಲ ನಮ್ಮ ಪದಾಧಿಕಾರಿಗಳ ವತಿಯಿಂದ ನಾನು ಇಂದಿನ ದಿವಸ ನನ್ನ ಪರವಾಗಿ ಹಾಗೂ ನಮ್ಮ ಸಂಘಟನೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
बोलो भारत माता के बोलो ಕರ್ನಾಟಕ ಮಾತಾ ಕೆ.
ಜೈ. ಜೈ.
ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ವಾಭಿಮಾನಿ ಬಣದಿಂದ ಮಾತಾಡೋದು.
ಜಯವಾಗಲಿ. ಜಯವಾಗಲಿ.
ನಮ್ಮ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು. ಇಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ಳುವ ವಿಷಯ ಏನಂದರೆ, ನಾವು ಕಳೆದ 2ನೇ ತಾರೀಕು ರವಿವಾರ ದಿವಸ ನಾವು ಅಲ್ಲಿ ಸೊಲ್ಲಾಪುರ ರೋಡ್ನಲ್ಲಿರ್ತಕ್ಕಂಥ ಯಾವುದು ITI college compound ಹಚ್ಕೊಂಡಿರ್ತಕ್ಕಂಥ ಇಂದಿರಾ ಕ್ಯಾಂಟೀನಲ್ಲಿ ವಿಸಿಟ್ ಮಾಡ್ಲಿಕ್ಕಾಗಿ ಅಲ್ಲಿ ಅಸ್ತವ್ಯಸ್ತ ನಡೆದ. ಟೋಟಲ್ ಏನದ ಗೌರ್ಮೆಂಟ್ದು ಏನಿರ್ತದ, ಟೋಟಲ್ ಏನದ ಒಂದು ಯಾವುದೇ ಕಾರ್ಯ ಇದ್ರೂ ಒಳ್ಳೇದಿರ್ತಾವೆ. ಬಟ್ ಜನರಿಗೆ ತಲುಪಬೇಕಂದ್ರೆ ಅದು ಇವ್ರು ಯಾರು ನಮ್ಮ ರಾಜೀವ್ ಗಾಂಧಿ ಇದ್ದಾಗನೇ ಹೇಳ್ತಿದ್ರು, ಅಂದ್ರೆ ಟೋಟಲಿ ಒಂದು ಪೈಸೆ ಸೆಂಟ್ರಲ್ನಿಂದ ರಿಲೀಸ್ ಆಯ್ತಂದ್ರೆ ಮುಟ್ಟೋದು ಬರೀ ಒಂದು 10 ಪೈಸೆ ಬಂದ್ಬಿಡ್ತದೆ ಜನರಿಗೆ ಅಂತೇಳಿ. ಅದು ನಾವು ಕಣ್ಣಾರೆ ನೋಡಿದ್ದೀವಿ ಅದು. ಯಾಕಂದ್ರೆ ಗೌರ್ಮೆಂಟ್ ಇದೇನದು ಒಂದು ಈಗ ವ್ಯವಸ್ಥೆ ಇರ್ತದೆ, ಅದು ಟೋಟಲಿ ಜನರಿಗೆ ತಲುಪಬೇಕಂದ್ರೆ ಒಂದು ಒಂದು ಪೈಸೆ 10 ಪೈಸೆ ಅಟ್ಟೆ ಮುಟ್ಟೈತಿ. ಯಾಕಂದ್ರೆ ಟೋಟಲಿ ಎಲ್ಲರಿಗೂ ಮ್ಯಾಲೆ ಹೋಗ್ಬೇಕಂದ್ರೆ ಜನರಿಗೆ ತಲುಪೋದು 10 ಪೈಸೆ. ಆ ಉದ್ದೇಶ ಇಟ್ಕೊಂಡು ನಾವೆಲ್ಲ ಚೆಕ್ ಮಾಡ್ಲಿಕ್ಕಾಗಿ ಏನು ನಡೆದಂತ ನಮ್ಮ ಕರ್ನಾಟಕ ಸ್ವಾಭಿಮಾನಿ ಬಣದಿಂದ ನೋಡ್ಲಿಕ್ಕಾಗಿ ಏನದ, ಅವ್ರು ನೀರು ಕುಡಿಸ್ತಾರೆ ಇಂಥ ಪಬ್ಲಿಕ್ಕಿಗೆ. ಟೋಟಲಿ ಅಲ್ಲಿ ಹುಳ ಅದಾವ ಟ್ಯಾಂಕಿನಾಗ. ಹಾಂ, ಇಂದಿರಾ ಕ್ಯಾಂಟೀನ್ ಮುಂದ್ಗಡೆ ಒಂದು ಟ್ಯಾಂಕ್ ಅದು ಕೆಳಗೆ ಅಂಡರ್ಗ್ರೌಂಡ್ನಾಗ, ಅದು ತೆಗೆದು ನೋಡ್ರೆ, ಡಕ್ಕನ್ ತೆಗೆದು ನೋಡ್ಲಕ್ಕಾಗಿ ಅದು ಹುಳ ಎಲ್ಲ ತಿರುಗಾಡ್ತಿರ್ತಾವೆ. ಆಮೇಲೆ ಬುರುಗ್ ಬರ್ತದೆ, ಅವೇ ತುಂಬ ತುಂಬಿಟ್ಟು ಜನರಿಗೆ ಕುಡಿಸ್ತಾ ಇದ್ದಾರೆ. ಆಮೇಲೆ ಅದು ಟೋಟಲಿ RO plant ಒಂದದ, ನೋಡ್ಲಕ್ಕೆ ಅಷ್ಟೇ ಅದ ಅದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅದನ್ನು ಫಿಕ್ಸ್ ಮಾಡ್ಯಾರ ಗಾಡಿಗೆ. ಅಲ್ಲೆಲ್ಲ ಹಲ್ಲಿ ಅವು ಜಾಡ ಗೀಡ ಗಟ್ಟೈತೆ. ಅದು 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 ವರ್ಕೇ ಇಲ್ಲ. ಅಲ್ಲಿ ಕೇಳಿದ್ರೆ, ಸಿಬ್ಬಂದಿ ಕೇಳಿದ್ರೆ ಏನಾಯ್ತು, ಅದು ಇಲ್ಲ ವರ್ಕ್ ಇಲ್ರಿ, ಸುಮ್ಮನೆ ನೋಡ್ಲಕ್ಕೆ ಇಟ್ಟರೆ ಕಾಣ್ತದ ಅಂತ ಅವ್ರು ಹೇಳ್ತಾರೆ. ಆಮೇಲೆ ಇಲ್ಲಿ ಏನಾಯ್ತದೆ, ಟೋಟಲಿ ಜನರಿಂದ ಹೆಂಗೆ ವಸೂಲು ಮಾಡ್ಲತ್ತಾರೆ ಅಂದ್ರೆ, ನಾಷ್ಟಾಕ್ಕೆ ಏನದಲ್ಲ 5 ರೂಪಾಯಿ ಅದ, ಅದನ್ನ 10 ರೂಪಾಯಿ ವಸೂಲಿ ಮಾಡ್ತಾರೆ. ಆಮೇಲೆ ಊಟಕ್ಕೇನು ಮಧ್ಯಾಹ್ನ ಊಟಕ್ಕೆ ಏನದಲ್ಲ 10 ರೂಪಾಯಿ ಅದ, ಅದನ್ನ 20 ರೂಪಾಯಿ ವಸೂಲು ಮಾಡ್ಲಕತ್ತಾರ. ಇದು ಹಿಂಗೆ ಯಾಕೆ ಕೇಳಿದಾರೆ ಅಂದ್ರೆ, ಇಲ್ಲ ಮೇಲೆ ಅವ್ರು ಇದು ನಮ್ಗೆ ಟೆಂಡರ್ ಹಿಡ್ದವ್ರು ಹೇಳ್ಯಾರ, ನಾವು ತೊಗೊಳತ್ತೀವಿ ಅಂತ ಅವ್ರು ವರ್ಕರ್ ಹೇಳ್ತಾರೆ. ಆಮೇಲೆ ಟೋಟಲಿ ಅಸ್ತವ್ಯಸ್ತ ನಡೆದ ಟೋಟಲಿ ಅಂತ ಹೇಳಿ ಅದಕ್ಕೆ ನಾವೆಲ್ಲ ಕಮಿಷನರು ಅವೆಲ್ಲ ಗಮನಕ್ಕೆ ತಂದಾಗ ಸಂಡೇ ಇದ್ರೂ ಅವ್ರನ್ನೆಲ್ಲ ಕರೆಸಿದ್ವಿ ನಾವು. ಕರೆಸಿಬಿಟ್ಟು ಎಲ್ಲ ಸ್ಥಳ ಪರಿಶೀಲನೆ ಮಾಡ್ಲಿಕ್ಕಾಗಿ ಟೋಟಲಿ ಅಸ್ತವ್ಯಸ್ತದ. ಆ ಉದ್ದೇಶ ಇಟ್ಕೊಂಡು ಇವತ್ತು ನಾವು 2 ದಿನ ಬಿಟ್ಕೊಂಡು ಬಿಟ್ಟು ಮತ್ತು ಅವ್ರು ನಮ್ಮ ಕಮಿಷನರ್ ಆದಂಥ ಮೆಕ್ಕಳಿಗೆ ಸಾಹೇಬ್ರಿಗೆ ಭೇಟಿಯಾಗಿದ್ದೆವು. ಅದನ್ನು ನೀವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿಕ ಬಣಕ್ಕೆ ಅವರು ಧನ್ಯವಾದಗಳನ್ನು ಹೇಳಿ, ಇನ್ನು ಮರುಕಳಿಸಂತೆ ಯಾವ ಇಂಥವು ಅವ್ಯವಹಾರಗಳೆಲ್ಲ ನಡೀಲಾರ್ದಂತೆ ನಾನು ನೋಡ್ಕೋತೀನಿ ಅಂತ ಹೇಳಿ ಭರವಸೆ ಕೊಟ್ಟಾರೆ. ನೋಡ್ತೀವಿ ನಾವು ಇನ್ನೊಂದು ವಾರ. ಅದು ಸಪೋಸ್ ಹಂಗೆ ಏನು ಎಲ್ಲ ಟೋಟಲ್ 100% ಎಲ್ಲ ವರ್ಕ್ ಆಗಿತ್ತು ಸರಿ, ಇಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉಪಾಧ್ಯಕ್ಷ ಗಿರೀಶ್ ಕಲ್ಗಟ್ಟಿ ಅಂತ.
ಹಲೋ, ನಾನು National Human Right Anti Crime Anti Corruption Bureau Bijapur district ಮಹಿಳಾ ಇನ್ಚಾರ್ಜ್. ಇದು ಇಂದಿರಾ ಕ್ಯಾಂಟೀನ್, ಇದು ಶೋಲಾಪುರ್ ರೋಡದಲ್ಲಿ ಇದ್ದಿದ್ದೆ ರೀ. ಇದು ಇಂದಿರಾ ಕ್ಯಾಂಟೀನ್ ಇದೆಯಲ್ಲ, ಅದಕ್ಕೆ ನಾವು ಸರ್ವೆ ಮಾಡಿದೇವಿ. ಮಾಡಿದ ಎಲ್ಲ ಥರದಿಂದ ನಾವು ನಿನ್ನೆ ಮೊನ್ನೆನೂ ನ್ಯೂಸ್ 2ನೇ ತಾರೀಕಿಗೆ ನ್ಯೂಸ್ದಲ್ಲಿ ನಾವು ಹಾಕಿದ್ದೇವೆ. ಅದೆಲ್ಲ ವ್ಯವಸ್ಥೆ ಇಲ್ಲ ಅಂತ ಹೇಳಿ ನಾವೆಲ್ಲ ಥರದಿಂದ ಇವ್ರಿಗೆ ಕಮಿಷನರ್ ಸಾಹೇಬರಿಗೆ ಬಂದು ಮನವಿ ಕೊಟ್ಟು ಹೋಗಿದ್ದೇವೆ. ಅದಕ್ಕೆ ಆದಷ್ಟು ಬೇಗ ಎಲ್ಲ ಸರಿಗೊಳಿಸ್ತೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅವರು. ಅದು ಸರಿಯಾಗಿ ಮಾಡಿದ್ರೆ ಒಳ್ಳೇದು, ಇಲ್ಲಾಂದ್ರೆ ನಾವು ಮುಂದೆ ಏನಾದ್ರೆ ಮುಂದೆ ನಾವು ಒರಿಬೇಕಂತೇಳಿ ನಮ್ದು ಉದ್ದೇಶ ಅದ. ಅದಕ್ಕೆ ನಾವು ಪೂರ್ತಿ ಕಾನೂನು ಪ್ರಕಾರ ಅವ್ರಿಗೆಲ್ಲ ಸಿಗುವವರೆಗೆ ನಾವು ಹೋರಾಟ ಮಾಡ್ತೀವಿ.
ಕಾಂಟ್ರಾಕ್ಟ್ ಮಾತಾಡಿದ್ವಿ.
Right sir.
ಆ ಥರ ಆಗ್ಲಿಕ್ಕೆ ಬಿಡಲ್ಲ. ಒಂದು ಎರಡನೇದಲ್ಲಿ ಮೂಲಭೂತವಾಗಿ ಏನು ಉಚಿತ ಕೂಡ ಇರ್ಬೋದು, ಏನೋ ಸೌಲಭ್ಯ ಕೊಡಿರ್ಬೋದು, ಆಮೇಲೆ ಏನಾದ್ರು ಮಿಸ್ ಬಿಹೇವಿಯರ್ ಮಾಡಿ ಸ್ವಲ್ಪ ಅರಗಂಟೆ ಬಿಹೇವಿಯರ್ ಮಾಡ್ತಾರೆ. ನಾನು ಕಾಂಟ್ರಾಕ್ಟ್ ಅಂತ ಈಗಾಗಲೇ ನಾವು ಹೆಲ್ತ್ ಆಫೀಸರ್ ಡಿಸ್ಕಸ್ ಮಾಡಿ ನಿನ್ನೆ ಮೀಟಿಂಗ್ ಮಾಡಿ ಕೆಲಸ ಕೊಟ್ಟಿದ್ದಾರೆ. ನಾನು ಸ್ವಲ್ಪ ಎರಡು ಎರಡು ಹೈಕೋರ್ಟ್ ಕೇಸ್ ಬಿಜಿ ನಾವು ಮಾತಾಡೋಕ್ಕಾಗಿಲ್ಲ.
ಸರಿ.
ನಾನು ಇಮಿಡಿಯೇಟ್ ಆಗಿ ಅವ್ರು ಕರೆಸಿ ನಾವು ವಾರ ಮಾಡಿ ನಾನು ಕೂಡಲೇ ಸರಿಪಡಿಸ್ತೀನಿ.
ಸರ್, ಒಂದ್ ಸ್ವಲ್ಪ ನಮ್ದು ಒಂದು ಹಂಬಲ್ ರಿಕ್ವೆಸ್ಟ್, ಅವ್ರು ಯಾರು ಟೆಂಡರ್ ಕಾಂಟ್ರಾಕ್ಟರ್ ಅದಾರಲ್ಲ ಸರ್, ಸ್ವಲ್ಪ ನಮ್ಮ ಸಮೂಹದೊಳಗೆ ನಾವು ಮಾತಾಡ್ಬೇಕಾಗಿದೆ ಸರ್. ಯಾಕಪ್ಪ ಅಂತಂದ್ರೆ ಇವು ಎಷ್ಟು ಕ್ಯಾಂಟೀನ್ಗಳು ಅದಾವಲ್ರಿ, ಒಂದ್ ಕಡೆನೂ ಏನಂದ್ರೆ ಎಲ್ಲಿನೂ ಏನದ ಕ್ಲೀನ್ ಮೇಂಟೈನ್ ಇಲ್ಲ ಸರ್. ಏನೋ ಒಂದ್ ಕಡೆ ಏನೋ ಒಂದು ಟೋಕನ್ ಅವ್ಯವಸ್ಥೆ ಆಗದ ಅಂತಂದ್ರೆ ಆ ಮಾತ್ ಬೇರೆ. ನಿನ್ನೆ ನಾವು ಇಲ್ಲೇ ಮತ್ತೆ ಹೊಳ್ಳಿ ಗೋದಾವರಿಗೆ ಹೋಗಿ ನೋಡಲಾಗಿ ಒಂದು ನಮ್ಗೆ ಅಲ್ಲಿ ಕಂಡಿದ್ರಿಂದ ನಾವೆಲ್ಲಾ ಕ್ಯಾಂಟೀನ್ಗಳು ಹಿಂಗೆ ಅದಾವೇನೋ. ಅದ್ರ ಸಲುವಾಗಿ ನಾವು ನಿನ್ನೆ ಮತ್ತೆ ಮಾಡಿದಾಗ ಏನದ ಗೋದಾವರಿ ಕೂಡ ಅದೇ ಪ್ರಕರಣ. ಮತ್ತೆ ಅಲ್ಲಿಂದ ಏನಂದ್ರೆ ನಿಮ್ಮ ಆರೋಗ್ಯ ನಿರೀಕ್ಷಕ ಅಲ್ಲಿ ಏನಪ್ಪಾ ಅಂತಂದ್ರೆ ರಿಜಿಸ್ಟರ್ ಮೇಂಟೈನ್ ಇಲ್ಲ. ಅಲ್ಲಿಂದ ಎಷ್ಟು ಏನ್ ಹೋಗ್ತದ ಏನಿಲ್ಲ, ಸರ್ಕಾರಕ್ಕೆ ಏನಾದ್ರು ಮಾಹಿತಿ ಇಲ್ಲ. ಅವ್ರು ಯಾರು ಆರೋಗ್ಯ ನಿರೀಕ್ಷಕರು ಅವ್ರು ಕೇಳಿದ್ರೆ ಅಲ್ಲೇ there is no answer. ಅದಕ್ಕೆ ನೀವು ಅವ್ರಿಗೆ ಅನ್ನೋದು ಒಂದು ಮೆಮೊನು ಕೂಡ ಕೊಡ್ಬೇಕು ಸರ್.
ಇಲ್ಲ, ನಮ್ಮ ಮೆಮೊ ಕೊಟ್ಟಿದ್ರೆ ಈಗ ಮೆಮೊ ಮೀಟಿಂಗ್ ಫಿಕ್ಸ್ ಮಾಡ್ತೀವಿ.
ಎಸ್. ಹ್ಮ್.
ಪ್ಲಸ್ ಏನಲ್ಲಿ ನಾವು ಏನ್ ಸರ್ಕಾರ ಮಾರ್ಗಸೂಚಿ ಪ್ರಕಾರ ಏನೇನು ಡಾಕ್ಯುಮೆಂಟ್ಸ್ ಮೇಂಟೈನ್ ಮಾಡ್ಬೇಕು, ಏನ್ ಮಾಡ್ಬೇಕಲ್ಲ, ಸಂಬಂಧಪಟ್ಟ ಕಾಂಟ್ರಾಕ್ಟ್ ಡೈರೆಕ್ಷನ್ ಕೊಡ್ತೀವಿ. ಪ್ಲಸ್ ಏನಿಲ್ಲ ಮುಂದೆ ಅದರ ಆದ್ರೂ ನೋಡ್ತೀವಿ.
ಸರ್, ಇದು ಮಾನಿಟರಿಂಗ್ ನಿಮ್ಮ ಕಮಿಷನ್ ಅಂಡರ್ ಆಗುತ್ತೆ ಮತ್ತೆ ಏನಾದ್ರು ಇಂಡಿವಿಜುವಲ್ ಹಿಂಗ್ ಅದ ಸರ್ ಹೆಂಗೆ?
ಇಲ್ಲ, ನಮ್ಮ ಹೆಲ್ತ್ ಸೆಕ್ಷನ್ ಮಾಡ್ತಾರ್ರಿ. ಅಂದ್ರೆ ಕೊನೆಗೆ ಆನ್ಸರ್ ನಾವೇ ನಾವು ಮಾಡ್ಬೇಕು, ನಮ್ಮ ಅಂಡರ್ಲ್ಲಿ ಇರುತ್ತೆ. ಆದ್ರೆ ಹೆಲ್ತ್ ಸೆಕ್ಷನ್
ಅಲ್ಲ, ಟೋಟಲಿ ಯಾರಿಗೂ ನಾವು ಅಲ್ಲಿ
ಸರ್ ಈಗಿಲ್ಲ ಸರ್, ಈಗ ನಾವು
ಎನ್ವಿರಾನ್ಮೆಂಟ್ ಇಂಜಿನಿಯರ್ಸ್, ನಮ್ಮ ಹೆಲ್ತ್ ಆಫೀಸರ್ಸ್ ನಾವು ರೆಸ್ಪಾನ್ಸಿಬಿಲಿಟಿ ಫಿಕ್ಸ್ ಮಾಡಿ ಕೂಡ ನಾನು ಸಹಿತ ಪರ್ಸನಲ್ ವಿಸಿಟ್ ಮಾಡ್ತೀನಿ.
ಇಲ್ಲ ಸರ್, ಅಲ್ಲಿ ನೋಡಿದ್ರೆ ಆಕ್ಚುಲ್ ಪರಿಸ್ಥಿತಿ ನೋಡಿದ್ರೆ ಸಿಚುವೇಶನ್ ಹೆಂಗದ, ಅವ್ರಿಗೆ ಯಾರು ಹೆದರ್ಕಿನೇ ಇಲ್ಲ, ಬಂದಂಗೆ ಮಾತಾಡ್ತಾರೆ.
ಯಾರು ಏನು ಇದನ್ನು ಇಲ್ಲ ಸರ್, ರೆಸ್ಪಾನ್ಸ್ ಇಲ್ಲ.
ನಾವು ನಾಲಿಗೆ ಏನು ಸರ್, ಟಂಗ್ ಅದು ಸ್ಲಿಪ್ ಇಷ್ಟು ಅದ ಸರ್ ಅಲ್ಲಿ.
ಬಾಡಿ ಲ್ಯಾಂಗ್ವೇಜ್ ಸರಿ ಇಲ್ಲ, ಏನು ಇದು ಇಲ್ಲ.
ಅಂದ್ರೆ ಜನ ಅವ್ರಿಗೆ ಪಬ್ಲಿಕ್ ಗೌರ್ಮೆಂಟ್ ಅಂತ ಇದು.
ಇಲ್ಲ, ನನ್ನ ಗಮನಕ್ಕೆ ತಂದ್ರೆ ನಾನು ತುಂಬಾ ತಮ್ಮ ಅಭಿನಂದನೆ ಸಲ್ಲಿಸ್ತೀನಿ.
ಹ್ಞೂ ಸರ್.
102 days immediate ಹಣ ಪರ್ಸನಲ್ ವಿಸಿಟ್ ಮಾಡ್ತೀನಿ. ನಾಳೆ ನಾಳೆ ಬರ್ಲಿ ಮಾರ್ನಿಂಗ್ ಬೆಳಿಗ್ಗೆ.
ಅಲ್ಲ ಸರ್, ಒಂದ್ ಸ್ವಲ್ಪ ಹೆಲ್ತ್ ಆಫೀಸರ್
ಬಡವರಿಗಾಗಿ ಮಾಡಿಲ್ಲ ಸರ್ ಅದು. ಇಂದಿರಾ ಕ್ಯಾಂಟೀನ್ ಬಡವರಿಗೆ ಮಾಡಿದ್ದಾರೆ. ಅದು
ಇಲ್ಲ, ಹೌದು.
ಸರ್, ಈಗ ವಿಷಯ ಏನಂದ್ರೆ ಸರ್, ಸ್ವಲ್ಪ ಹೆಲ್ತ್ ಆಫೀಸರ್ ಸರ್ ಸರ್, ನಿಮ್ಮ ನೇತೃತ್ವದೊಳಗೆ ಒಂದ್ ಸ್ವಲ್ಪ ನಾವು ಚರ್ಚೆ ಮಾಡ್ಬೇಕು
ಕ್ಯಾಂಟೀನ್ ಆಗಿ ವರ್ಕ್ ಮಾಡ್ತಾ ಇಲ್ಲ ಸರ್ ಅದೆಲ್ಲ.
ಇಲ್ಲಾಂದ್ರೆ ಇದೊಂದು ಸ್ಪೆಷಲ್ ಮೀಟಿಂಗ್ ತೋರ್ಸರ್, ಅವಾಗ ನಮಗೂ ಕರೀರಿ, ನಾವೆಲ್ಲ ಸ್ವಲ್ಪ.
ಸರ್.
ಇಲ್ಲ, ಆತ ಸ್ಪೆಷಲ್ ಮೀಟಿಂಗ್ ಕರೆದು ಇದು ಮಾಡಕ್ಕಲ್ರಿ.
ಹ್ಮ್ ಹ್ಮ್
ನೀವೇನ್ ಕೊಡ್ತೀರಿ ಕೊಡ್ರಿ, ಅದ್ರ ಪಕ್ಕ ನಾನು ಆಕ್ಷನ್ ಮಾಡ್ತೀನಿ. ನಾನು ಏನು ಸರ್ಕಾರ ಮಾಡಿಸ್ತೀನಿ, ನಾನು ಮೇಂಟೈನ್ ಮಾಡ್ತೀನಿ. ಓಕೆ ರೀ. ಅದು
ಇಲ್ಲ ಸರ್, ಒಂದ್ ಸ್ವಲ್ಪ ಆರೋಗ್ಯ ಅಧಿಕಾರಿಗಳನ್ನ ಕರೀ.
ನಾ ಕರೆದು ನಾನು ವಾರ್ನ್ ಮಾಡ್ತೀನಿ. ನಾ ಹೇಳ್ತೀನಿ ಕೊಡ್ರಿ. ನಾ ಹೇಳ್ತೀನಿ, ನಾ ಹೇಳ್ತೀನಿ,
ಸ್ವಲ್ಪ ಮಾತಾಡ್ಬೇಕು ಸರ್ ಅವ್ರ ಜೊತೆ ನಾವು.
ನಾ ಹೇಳ್ತೀನಿ.
ಹಾಂ ಸರ್.
ಇಲ್ಲ, ನೀವೇನ್ ಕೊಡ್ತೀರಿ ಕೊಡಿ, ನಾನು ಮೇಂಟೈನ್ ಮಾಡ್ತೀನಿ.
ಇಲ್ಲ, ಕೊಡುದೇನು ಇಲ್ಲ ಸರ್, ಕೊಡುದಂಕಾರ ಏನದ?
ಇವ್ರು ಡಾಕ್ಟರ್ ನೋಡಿದ್ರೆ ಡಾಕ್ಟರ್ ಲಕ್ಷ್ಮಣ್ ಬರಕ್ಕೆ.
ಟೋಟಲಿ ಎಲ್ಲ ಎಷ್ಟು ಅದ ಸರ್ ಟೋಟಲ್ ಬಿಜಾಪುರದಾಗ ಇಂದ್ರ ಕ್ಯಾಂಟೀನ್?
ನಮ್ಮ ನಾಲ್ಕು ಇಂದ್ರ ಕ್ಯಾಂಟೀನ್.
ನಾಲ್ಕು. ನಾವು ಒಂದು ಎರಡಂತೂ ನಾವು ಗೋದಾವರಿ ಒಂದು, ಆಮೇಲೆ ಇಲ್ಲಿ RTI college problem ಅದೊಂದು ಚೆಕ್ ಮಾಡಿದ್ವಿ. ಎರಡೂ ಎಕ್ದಮ್ ಸೊಲ್ಪೆ ಅದ ಸರ್. ಈಗ ಇನ್ನ ಎರಡು ಏನದ ನೋಡ್ಬೇಕು ಸರ್.
ನಾನು ಸಹಿತ ವಿಸಿಟ್ ಮಾಡ್ತೀನಿ
ಒಂದೇ ಲೈನ್ ಒಂದು
ನಾನು ಚೆಕ್ ಮಾಡ್ತೀನಿ. ನಾವೇನು ಕೊಡ್ತೀವಿ ಕೊಡಿ ಬನ್ನಿ.
ಒಂದ್ ಮನವಿ ಓದಿ ಹೇಳ್ತೀನಿ ಸರ್ ತಮ್ಗೆ.
ಹೇಳಿ.
APMC madam, ಈ ಕಡೆ ಬರ್ರಿ ಮೇಡಮ್ ಅವರು ನ್ಯಾಷನಲ್ ಮೆಂಬರ್.
ಇಲ್ಲ, ಏನು ಇದು ಗೊತ್ತಲ್ಲ ಸರ್, ಇಲ್ಲ, ನೀವು ಏನ್ ಹೇಳ್ಬೇಕು ಹೇಳ್ಬೇಕಲ್ಲ ನಿಮ್ಗೆ.
ಓದಿ ಹೇಳ್ಬೇಕು ಸರ್, ಯಾಕಂದ್ರೆ ಏನಂದ್ರೆ ನಿಮ್ಗೆ ಇದಾಗುತ್ತೆ ಸರ್.
ನಿಮ್ಗೆ ಏನು?
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ವಿಜಯಪುರ ಜಿಲ್ಲಾ ಘಟಕ. ಮಾನ್ಯ ಆಯುಕ್ತರು, ಮಹಾನಗರ ಪಾಲಿಕೆ ವಿಜಯಪುರ. ಮಾನ್ಯರೇ, ವಿಷಯ: ವಿಜಯಪುರ ಶಹರ ವ್ಯಾಪ್ತಿಯಲ್ಲಿ ಬರುವ ಇಂದಿರಾ ಕ್ಯಾಂಟೀನ್ಗಳಲ್ಲಿ ಒಳ್ಳೆಯ ಒಳ್ಳೆಯ ಗುಣಮಟ್ಟದ ಆಹಾರ ಹಾಗೂ ಶುದ್ಧ ಕುಡಿಯುವ ನೀರು ಒದಗಿಸುವುದು ಹಾಗೂ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿ ಹಾಗೂ ಗುತ್ತಿಗೆ ಪಡೆದ ಏಜೆನ್ಸಿ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳುವ ಕುರಿತು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಸಂಘಟನೆಯ ಎಲ್ಲ ಪದಾಧಿಕಾರಿಗಳ ಪರವಾಗಿ, ಎಲ್ಲ ಸಮುದಾಯದ ಬಡ ಸಾರ್ವಜನಿಕ ಜನರ ಪರವಾಗಿ ಕಳಕಳಿ ಮನವಿ ಏನೆಂದರೆ, ದಿನಾಂಕ 2/9/2024ರಂದು ಸಹಜವಾಗಿ ನಮ್ಮ ಸಂಘಟನೆಯ ಪ್ರಚಾರ ಸಮಿತಿಯ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ಎಂ.ಆರ್. ಗುರಿಕಾರ್ ಅವರು ಇಂದಿರಾ ಕ್ಯಾಂಟೀನ್, ಸೋಲಾಪುರ ರಸ್ತೆ, ITI college compound ಹತ್ತಿರ, ವಿಜಯಪುರ ಇಲ್ಲಿ ಪರಿಶೀಲನೆಗಾಗಿ ಹೋದಾಗ ಅಲ್ಲಿ ಸಮಸ್ಯೆಗಳ ಕುರಿತು ವಿಚಾರಿಸಲಿಕ್ಕಾಗಿ ಇಂದಿರಾ ಕ್ಯಾಂಟೀನ್ ಮೇಲ್ವಿಚಾರಕ ರೋಹನ್ ಅನ್ನುವವ ತಾವು ಏನೇ ಕೇಳುವುದಿದ್ದರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕೇಳಬೇಕು ಎನ್ನುವ ಉಡಾಫೆ ಉತ್ತರ ನೀಡಿದ್ದಾನೆ. ಅದರ ಕುರಿತು ನಮಗೆ ಮಾಹಿತಿ ಒದಗಿಸಿದ ನಂತರ ನಾವು ಅಲ್ಲಿ ಹೋದಾಗ ಅಲ್ಲಿ ಅವ್ಯವಸ್ಥೆ ಬಗ್ಗೆ ಹಾಗೂ ತಿಂಗಳಿನಿಂದ ಫಿಲ್ಟರ್ ಮಷಿನ್, 9 ತಿಂಗಳಿನಿಂದ ಫಿಲ್ಟರ್ ಮಷಿನ್ ಕೆಟ್ಟು ನಿಂತಿದೆ. ಅದಕ್ಕೆ ಶುದ್ಧ ಕುಡಿಯುವ ನೀರಿಗಾಗಿ ಬೇರೆ ವ್ಯವಸ್ಥೆಯನ್ನಾದರೂ ಮಾಡುವುದು ಬಿಟ್ಟು 9 ತಿಂಗಳಿಂದ ಅಲ್ಲಿಗೆ ಬೆಳಿಗ್ಗೆ ಹಾಗೂ ಮಧ್ಯಾಹ್ನ ಯಾರೇ ಆಹಾರ ತಿನ್ನಲು ಬಂದರೆ ಅವರಿಗೆ ಅಂಡರ್ ಗ್ರೌಂಡ್ ನೀರು ಕುಡಿಯುವುದು ಕೊಡುವುದು ತಮಗೆ ಮಾಹಿತಿ ದೊರೆಯಿತು. ಹಾಗೂ ಅವಾಚ್ಯ ಶಬ್ದಗಳು ಉಪಯೋಗಿಸುವುದು ಕಂಡು ನಡವಳಿಕೆ ನೋಡಿ ತಮಗೆ ಫೋನ್ ಮಾಡಿದ್ದು ಇರುತ್ತದೆ. ಅಂದ್ರೆ ಅವ್ರು ನಮ್ಗೆ ಏನಾದ್ರು ಫೋನ್ ಮಾಡಿ ಇದು ಮಾಡಿದ್ರು ಸರ್. ಅದ್ರ ಸಲುವಾಗಿ ಏನಂದ್ರೆ ಸಾರ್ವಜನಿಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ತೊಂದರೆ ಈ ನೀರನ್ನು ಕುಡಿಸುತ್ತಿದ್ದಾರೆ. ಅದಕ್ಕಾಗಿ ಏನಾದರೂ ಆಘಾತ ಆದರೆ ಹೊಣೆಗಾರರು ಯಾರು? ಇದು ಕೇಳಿ ನಮಗೆ ಬಹಳ ಬೇಜಾರಾಗಿರ್ತದೆ. ಮತ್ತು ಬೆಳಗ್ಗೆ ಉಪಹಾರ 5ರ ಬದಲು ರೂಪಾಯಿ 10, ಮಧ್ಯಾಹ್ನ 10ರ ಬದಲು 20 ರೂಪಾಯಿ ಪಡೆಯುತ್ತಿದ್ದಾರೆ ಎಂದು ನೇರವಾಗಿ ಕ್ಯಾಂಟೀನ್ನಲ್ಲಿ ಅಡಿಗೆ ಬಡಿಸುವ ಮಹಿಳೆಯರು ಕೂಡ ಹೇಳುತ್ತಿದ್ದಾರೆ. ಹಾಗೂ 4-5 ತಿಂಗಳುಗಳಿಂದ ಟೋಕನ್ ವ್ಯವಸ್ಥೆ ಇಲ್ಲವೆಂದು ಹೇಳಿದ್ದಾರೆ. ಯಾವ ಆಧಾರದ ಮೇಲೆ ಏಜೆನ್ಸಿಗೆ ಹಣ ಸಂದಾಯ ಮಾಡುತ್ತೀರಿ? ಮಾಹಿತಿ ಒದಗಿಸಬೇಕು. ಹಾಗೂ ಸರ್ಕಾರದಿಂದ ಸಾಕಷ್ಟು ಸಂಬಳ ಪಡೆದುಕೊಂಡು ಬಡ ಸಾರ್ವಜನಿಕರ ಹಾಗೂ ವಿದ್ಯಾರ್ಥಿಗಳ ಜೀವನದ ಕಾಳಜಿ ಇಲ್ಲದ ನೌಕರರು ಯಾರೇ ಇದ್ದರೂ ಸಾರ್ವಜನಿಕರ ಸೇವೆ ಮಾಡಲು ಅನರ್ಹ ವ್ಯಕ್ತಿಗಳೆಂದು ಸೇವೆಯಿಂದ ಅಮಾನತುಗೊಳಿಸಬೇಕು. ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯ ವಹಿಸಿದ ರೋಹನ್ ಎನ್ನುವ ಏಜೆನ್ಸಿಯ ಮೇಲ್ವಿಚಾರಕನನ್ನು ಕೆಲಸದಿಂದ ಕಿತ್ತು ಹಾಕಬೇಕು ಹಾಗೂ ಗುಣಮಟ್ಟದ ಆಹಾರ ಮತ್ತು ಶುದ್ಧ ನೀರು ಒದಗಿಸಬೇಕು. ಮತ್ತು ಸಾರ್ವಜನಿಕರ ಅನ್ಯಾಯ ಆಗುತ್ತದರ ಏಜೆನ್ಸಿಗೆ ದಂಡ ಹಾಕಬೇಕು. ಮತ್ತು ಇನ್ನು ಮೇಲೆ ಮಹಾನಗರ ಪಾಲಿಕೆ ವತಿಯಿಂದ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಲ್ಲಿ 100%ರಷ್ಟು ಮೇಲ್ವಿಚಾರಕರು ಇರತಕ್ಕದ್ದು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ತಾವು ಆಗ್ರಹಿಸುತ್ತೇವೆ. ಧನ್ಯವಾದಗಳು.
Thanks.
ಇಲ್ಲ ಇಲ್ಲ.
ಆಯ್ತಾ?